ಹಾಯ್, ಹಲೋ, ನಮಸ್ಕಾರ. Welcome to our Ashu cooking channel. ನಾನು ನಿಮ್ಮ ಅಶು ವೆಂಕಟೇಶ್. ಇಂದಿನ ಸಮಯದಲ್ಲೂ ಕೂಡ ಕೆಲವೊಂದು ಮನೆಗಳಲ್ಲಿ ರಾತ್ರಿ ಅಥವಾ ಮಧ್ಯಾಹ್ನದ ಟೈಮು ragi mudde ಇರಲೇಬೇಕು. ಅದನ್ನು ಸಿಂಪಲ್ಲಾಗಿ ಈಸಿಯಾಗಿ ಒಂದು ಸಹ ಗಂಟುಗಳಿಲ್ಲದೆ ಇರೋ ರೀತಿ ಮೃದುವಾಗಿ ಯಾವ ರೀತಿ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ರಾಗಿ ಮುದ್ದೆನ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕ ಊಟ ಮಾಡ್ಬೋದು. ಇದು ತುಂಬ ರುಚಿಯಾಗಿರುತ್ತೆ. ತರಕಾರಿ ಸಾಂಬಾರಾಗಿರ್ಬೋದು, ಚಿಕನ್ ಮಟನ್ ಸಾಂಬಾರ್ಗೆ ಇದು ತುಂಬಾ ಅದ್ಭುತವಾದಂತಹ ಕಾಂಬಿನೇಷನ್. ಬನ್ನಿ ಹಾಗಾದರೆ ಯಾವ ರೀತಿ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾನು ಇಲ್ಲಿ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಟಿದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ನೀರನ್ನ ತೊಗೊತಿದ್ದೀನಿ. ಇಲ್ಲಿ ನಾನು ಎರಡು ragi mudde ಮಾಡ್ತಾ ಇರೋದ್ರಿಂದ ಇದಕ್ಕೆ ಒಂದು ಕಪ್ಪಷ್ಟು ನೀರನ್ನ ತೊಗೊಂಡಿದ್ದೀನಿ. ಇದರಲ್ಲಿ ಎರಡು ragi mudde ಆಗುತ್ತೆ. ಇದಕ್ಕೆ ಒಂದು ಪಿಂಚಷ್ಟು ಸಾಲ್ಟನ್ನ ಹಾಕ್ತಿದ್ದೀನಿ. ಈ ರೀತಿ ಉಪ್ಪು ಹಾಕೋದ್ರಿಂದ ಗಂಟುಗಳಾಗೋದಿಲ್ಲ. ನಂತರ ನೀರು ಒಂದು ಎರಡು ನಿಮಿಷ ಕಾದ ನಂತರ ಇದಕ್ಕೆ ಒಂದು ಚಮಚದಷ್ಟು ರಾಗಿ ಹಸಿಟ್ಟನ್ನು ಈ ರೀತಿ ಉದುರಿಸ್ಕೊತಾ ಇದ್ದೀನಿ. ನೀವು ಒಂದು ಚಮಚದಲ್ಲಿ ಚಮಚದಲ್ಲಿ ಬೇಕಾದರೂ ಹಾಕೊಬೋದು, ಅಥವಾ ನಾನು ಕೈಯಲ್ಲೇ ಹಾಕ್ಕೊಂಡಿದ್ದೀನಿ. ಬೇಕಾದರೆ ನೀವು ಒಂದು ಕಪ್ನ ತೊಗೊಂಡು ಅದಕ್ಕೆ ಒಂದು ಚಮಚದಷ್ಟು ರಾಗಿ ಹಿಟ್ಟು, ಎರಡು ಚಮಚದಷ್ಟು ನೀರನ್ನ ಹಾಕಿ ಒಂದು ಸಹ ಗಂಟಿಲ್ಲದೆ ಇರೋ ರೀತಿ ನೀಟಾಗಿ ಮಿಕ್ಸ್ ಮಾಡಿ ಈ ರೀತಿ ಒಂದು ಎರಡು ನಿಮಿಷ ಕಾದಿರೋ ನೀರಿಗೆ ಹಾಕೊಬೋದು. ಅದಕ್ಕೂ ಕೂಡ ಏನು ಗಂಟು ಬರಲ್ಲ, ಇದೂ ಏನು ಗಂಟು ಆಗೋದಿಲ್ಲ. ಈ ರೀತಿ ಚೆನ್ನಾಗಿ ಉಕ್ಕು ಬರಬೇಕಾಗುತ್ತೆ ನಮಗೆ. ಒಂದು ಐದು ನಿಮಿಷಗಳ ಕಾಲ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಈ ಟೈಮಲ್ಲಿ ಕೆಲವರು ತಿರುಗಿಸ್ತಾರೆ, ಆದರೆ ತಿರುಗಿಸೋ ಅವಶ್ಯಕತೆ ಏನಿರೋದಿಲ್ಲ. ನಂತರ ಈ ರೀತಿ ಉಕ್ಕು ಬರೋ ಟೈಮಲ್ಲಿ ನಾನು ಇದಕ್ಕೆ ಒಂದು ಕಪ್ಪಷ್ಟು ಹಸಿಟ್ಟನ್ನ ಹಾಕ್ಕೊತಾ ಇದ್ದೀನಿ, ರಾಗಿ ಹಸಿಟ್ಟನ್ನ. ಇಲ್ಲಿ ನಾನು ಒಂದು ಗ್ಲಾಸ್ ನೀರು ಹಾಕಿರೋದ್ರಿಂದ ಒಂದು ಕಪ್ಪು ಹಸಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಇದೇ ಮೆಷರ್ಮೆಂಟಲ್ಲಿ ಮಾಡಿದ್ರೆ ನಮಗೆ ಎರಡು mudde ಆಗುತ್ತೆ, ಮತ್ತು ನಮಗೆ ತುಂಬ ಗಟ್ಟಿನೂ ಆಗೋದಿಲ್ಲ mudde, ತುಂಬ ತೆಳುವು ಕೂಡ ಆಗೋದಿಲ್ಲ, ಮೀಡಿಯಮ್ ಆಗಿರುತ್ತೆ. ಈ ರೀತಿ ಹಸಿಟ್ಟು ಹಾಕಿದ ನಂತರ ಇದನ್ನು ಸುಮಾರು ಎಂಟು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ನಿಮಗೆ mudde ಬೆಂದಿದೆ ಅನ್ನೋದು ಅದರ ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ. ಅದು ತುಂಬಾ ಗಮ್ಮನ ಸ್ಮೆಲ್ ಬರುತ್ತೆ. ಹಾಗಾಗಿ ನಂತರ ಇದನ್ನು ನಿಧಾನಕ್ಕೆ ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ಇಕ್ಕಳದಲ್ಲಿ ಇದು ನಾನು ಬಾಣಲೆನ ಇಟ್ಕೊಂಡು ನಿಧಾನಕ್ಕೆ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಊರಿನ ತುಂಬ ಸಿಮ್ಮಲ್ಲೇ ಇಟ್ಕೊಂಡಿರಬೇಕು. ಈ ರೀತಿ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ನಾವು ಉರಿನ ಸಿಮ್ಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸಾಮಾನ್ಯವಾಗಿ ಹೊಸದಾಗಿ mudde ಮಾಡೋದನ್ನು ಕಲಿತೇ ಇರೋರು ಈ ರೀತಿ ಟ್ರೈ ಮಾಡ್ಬೋದು. ಇನ್ನೂ ಸಹ ಹೆಚ್ಚಿಗೆ ಅಂದರೆ ನಾಲ್ಕರಿಂದ ಐದು ಮುದ್ದೆಗಳನ್ನ ಮಾಡೋದು ಯಾವ ರೀತಿ ಅಂತ ಹೇಳಿ ನಾನು ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಈ ರೀತಿ ಇದನ್ನು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು ಸಹ ಗಂಟುಗಳು ಬರದೇ ಇರೋ ರೀತಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾವು ಅಳತೆ ಮಾಡಿ ನೀರು ಮತ್ತು ಹಸಿಟ್ಟು ಹಾಕಿರೋದ್ರಿಂದ ಇದು ಪರ್ಫೆಕ್ಟಾಗಿ ಬಂದಿದೆ. ಅಂದರೆ ತುಂಬ ಗಟ್ಟಿಯಾಗೂ ಇಲ್ಲ ಅಥವಾ ತುಂಬ ತೆಳುವಾಗಿ ಕೂಡ ಇಲ್ಲ, ಇದು ತುಂಬ ಮೃದುವಾಗಿ ಬಂದಿದೆ. ಇವಾಗ ನಾವು ಇದನ್ನು ಸ್ಟವ್ ಆಫ್ ಮಾಡೋಣ. ಚೆನ್ನಾಗಿ ಬೆಂದಿದೆ ಕೂಡ. ನಂತರ ಇವಾಗ ನಾನು mudde ಕಟ್ಟೋದಕ್ಕೆ ಒಂದು ಪ್ಲೇಟ್ನ ತೊಗೊಂಡಿದ್ದೀನಿ. ಈ ರೀತಿದು ನೀವು ಸಾ ಮಾಮೂಲಿ ನಾವು ಮನೇಲಿ ಯೂಸ್ ಮಾಡೋಂತಹ ಸ್ಟೀಲ್ ಪ್ಲೇಟ್ನ ತೊಗೊಬೋದು. ನಂತರ ಈ ರೀತಿ ಮತ್ತೊಂದು ಸರಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಯಾವ ಸೈಜಲ್ಲಿ mudde ಬೇಕಾಗುತ್ತೆ, ನಾನಿಲ್ಲಿ ಒಂದು ಬಾಲ್ ಸೈಜ್ನಲ್ಲಿ ತೊಗೊಂಡಿದ್ದೀನಿ ಹಿಟ್ಟನ್ನ. ಈ ರೀತಿ ಹಾಕ್ಕೊಂಡು ನೀಟಾಗಿ ನಾವು ಕೈಯನ್ನು ನೀರಲ್ಲಿ ಅದ್ಕೊಂಡ ನಂತರ ಈ ರೀತಿ ಚೆನ್ನಾಗಿ ಸ್ವಲ್ಪ ನಿಧಾನಕ್ಕೆ ಪ್ರೆಸ್ ಮಾಡಿ ಮಾಡಿ ಕಟ್ತಾ ಹೋಗ್ಬೇಕು ಈ ರೀತಿ.
ನಾವು ಮೊದಲು ಚೆನ್ನಾಗಿ ಮುದ್ದೆನ ತಿರುಗಿಸಿಟ್ಕೊಂಡಿರೋದ್ರಿಂದ mudde ತುಂಬಾ ಸಾಫ್ಟಾಗಿರೋದ್ರಿಂದ ತುಂಬ ನಯಸ್ಸಾಗಿ ಕೂಡ ಬರುತ್ತೆ. ಈ ರೀತಿ ಒಂದು ಎರಡರಿಂದ ಮೂರು ಸರಿ ನೀರನ್ನ ಕೈಗೆ ಹತ್ಕೊಂಡು ಈ ರೀತಿ ಚೆನ್ನಾಗಿ ನಾವು ರೌಂಡ್ ಶೇಪಿಗೆ ಬರೋ ರೀತಿ ಮಾಡಿದ್ರೆ ನಮಗೆ ಮೃದುವಾದಂತಹ ಅಷ್ಟೇ ರುಚಿಯಾದಂತಹ mudde ರೆಡಿಯಾಗಿದೆ. ಇವಾಗ ಈ ರೀತಿ mudde ಮಾಡಿಕೊಂಡ್ರೆ ನೀವು ನಾನ್ ವೆಜ್ ಆಗಿರ್ಬೋದು, ಅಂದರೆ ಚಿಕನ್ ಮಟನ್ ಸಾಂಬಾರಿಗೆ ಅಥವಾ ತರಕಾರಿ ಸಾಂಬಾರಿಗೆ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ತುಂಬ ಹೆಲ್ತಿ ಫುಡ್ ಕೂಡ ಇದು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಬಂತು ಅಂತ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.